ಎಲ್ಲರಿಗೂ ನಮಸ್ಕಾರ. Police sub inspector ಮೀಸಲು ಪರೀಕ್ಷೆ ಎರಡು ಸಾವಿರ ಎಂಟು ಪತ್ರಿಕೆ ಎರಡು ಸಾಮಾನ್ಯ ಅಧ್ಯಯನ. ಪ್ರಶ್ನೆ ಒಂದರಿಂದ, ಇತ್ತೀಚೆಗೆ ಮೃತಪಟ್ಟ ಜಯಪುರ್ ಕಾಲಿನ ಅನ್ವೇಷಕರ ಹೆಸರೇನು? Option A R K Sinha, B B K Sethi, C S K Ahuja, D P K Dhawan. ಉತ್ತರ ಬಿ ಕೆ ಸೇಠಿ. ಪ್ರಶ್ನೆ ಎರಡು, ಭಾರತದ ಮುಖ್ಯ ಚುನಾವಣಾ ಆಯುಕ್ತರು ಯಾರು? Option A Naveen Chawla, B N Gopalaswami, C Madhukar Gupta, D B B Tandon. ಉತ್ತರ ಎನ್ ಗೋಪಾಲಸ್ವಾಮಿ. ಪ್ರಶ್ನೆ ಮೂರು, ಪೆರಿಯಾರ್ ಸರೋವರ ಯಾವ ರಾಜ್ಯದಲ್ಲಿದೆ? Option A Maharashtra, B Kerala, C Andhra Pradesh, D Orissa. ಉತ್ತರ ಕೇರಳ. ಪ್ರಶ್ನೆ ನಾಲ್ಕು, ಕೇಂದ್ರಾಡಳಿತ ಪ್ರದೇಶವಾದ ದಿಯುವಿನ ನೆಲೆ ನೆರೆ ರಾಜ್ಯ ಇದು? Option A Maharashtra, B Gujarat, C Kerala, D Tamil Nadu. ಉತ್ತರ ಗುಜರಾತ್. ಪ್ರಶ್ನೆ ಐದು, ಆರನೇ ವೇತನ ಆಯೋಗದ ಮುಖ್ಯಸ್ಥರು ಯಾರು? ಆಪ್ಷನ್ ಎ ನ್ಯಾಯಮೂರ್ತಿ ಶ್ರೀಕೃಷ್ಣ, ಬಿ ನ್ಯಾಯಮೂರ್ತಿ ಸಬರ್ವಾಲ್, ಸಿ ನ್ಯಾಯಮೂರ್ತಿ ವರ್ಮಾ, ಡಿ ನ್ಯಾಯಮೂರ್ತಿ ವೆಂಕಟಾಚಲಯ್ಯ. ಉತ್ತರ ನ್ಯಾಯಮೂರ್ತಿ ಶ್ರೀಕೃಷ್ಣ. ಪ್ರಶ್ನೆ ಆರು, All India Institute of Speech and Hearing ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಎಲ್ಲಿದೆ? Option A Mysuru, B New Delhi, C Lucknow, D Hyderabad. ಉತ್ತರ ಮೈಸೂರು. ಪ್ರಶ್ನೆ ಏಳು, ಲೋಕಸಭೆಯಲ್ಲಿ ಪರಿಶಿಷ್ಟ ಪಂಗಡಿಗಳ ಪಂಗಡಗಳಿಗಾಗಿ ಮೀಸಲಿಟ್ಟಿರುವ ಸ್ಥಾನಗಳಲ್ಲಿ ಅತಿ ಹೆಚ್ಚು ಸ್ಥಾನಗಳು ಈ ರಾಜ್ಯದಲ್ಲಿವೆ. Option A Bihar, B Gujarat, C Uttar Pradesh, D Madhya Pradesh. ಉತ್ತರ ಮಧ್ಯಪ್ರದೇಶ್. ಪ್ರಶ್ನೆ ಹದಿಮೂರು, ಹದಿನೈದು ಸಾವಿರ ರು ಬಂಡವಾಳದ ಮೇಲೆ ಮೂರು ವರ್ಷಕ್ಕೆ ಗಳಿಸಿದ ಸಾಮಾನ್ಯ ಬಡ್ಡಿ ರು ಐದು ಸಾವಿರದ ನಾಲ್ಕುನೂರುಗಳಾದರೆ ವಾರ್ಷಿಕ ಬಡ್ಡಿಯ ದರ ಎಷ್ಟು? ಆಪ್ಷನ್ ಎ ಹದಿನಾಲ್ಕು, ಬಿ ಹದಿನೆಂಟು, ಸಿ ಹದಿನಾರು, ಡಿ ಹನ್ನೆರಡು. ಉತ್ತರ ಹನ್ನೆರಡು. ಪ್ರಶ್ನೆ ಹದಿನಾಲ್ಕು, ನೀವು ಆತಂಕವಾದಿಗಳ ವಿರುದ್ಧ ನಡೆಸಲಾಗುತ್ತಿರುವ ಕಾರ್ಯಾಚರಣೆಯೊಂದರ ತಂಡದ ಮುಖ್ಯ ಮುಖಂಡರಾಗಿ ಕಾಡಿನಲ್ಲಿ ಹೋಗುತ್ತಿರುತ್ತೀರಿ. ಕೆಲವು ವ್ಯಕ್ತಿಗಳು ಸಂಶಯಾಸ್ಪದವಾಗಿ ಓಡಿ ಬರುತ್ತಿರುವುದು ನೀವು ನೋಡುತ್ತೀರಿ. ಆ ವ್ಯಕ್ತಿಗಳು ನಿರಾಯುಧರಾಗಿರುತ್ತಾರೆ. ನಿಮ್ಮನ್ನು ನೋಡಿ ಅವರು ಓಡಲು ಆರಂಭಿಸುತ್ತಾರೆ. ನೀವು ಆಪ್ಷನ್ ಎ ಅವರನ್ನು ಅಟ್ಟ ಅಟ್ಟಿಸಿಕೊಂಡು ಹೋಗಿ ಹಿಡಿಯಲು ಪ್ರಯತ್ನಿಸುತ್ತೀರಿ. ಬಿ ಕಾಡಿನ ಹಾದಿ ಬಗ್ಗೆ ನಿಮಗೆ ತಿಳಿಯದೇ ಇರುವುದರಿಂದ ಗಳು ಓಡಿ ಹೋಗಲೆಂದು ಸುಮ್ಮನಾಗುತ್ತೀರಿ. ಸಿ ನಿಲ್ಲಿರಿ ನಿಲ್ಲಿರಿ ಎಂದು ಕೂಗಿ ಅವರನ್ನು ತಡೆಯಲು ಪ್ರಯತ್ನಿಸುತ್ತೀರಿ. ಡಿ ಅವರ ಮೇಲೆ ಗುಂಡನ್ನು ಹಾರಿಸುತ್ತೀರಿ. ಉತ್ತರ ಅವರನ್ನು ಅಟ್ಟಿಸಿಕೊಂಡು ಹೋಗಿ ಹಿಡಿಯಲು ಪ್ರಯತ್ನಿಸುತ್ತೀರಿ. ಪ್ರಶ್ನೆ ಹದಿನಾರು, ಪ್ರೆಮೊನಿಷನ್ ಎನ್ನುವುದನ್ನು ಆರು ಎಂಟು ಐದು ಮೂರು ಜೀರೋ ನಾಲ್ಕು ಒಂಬತ್ತು ಎರಡು ಒಂಬತ್ತು ಜೀರೋ ನಾಲ್ಕು ಎನ್ನುವ ಸಂಕೇತದಲ್ಲಿ ಬರೆದರೆ ಮೊನಿಟರ್ ಎನ್ನುವುದನ್ನು ಯಾವ ಸಂಕೇತದಲ್ಲಿ ಬರೆಯಬಹುದು? ಉತ್ತರ ಬಿ ಮೂರು ಜೀರೋ ನಾಲ್ಕು ಒಂಬತ್ತು ಎರಡು ಜೀರೋ ಎಂಟು. ಪ್ರಶ್ನೆ ಹದಿನೇಳು, ವರಲಕ್ಷ್ಮಿಯು ಪ್ರತಿ ತಿಂಗಳ ಮೊದಲನೆಯ ಕೆಲಸದ ದಿನದಂದು ಆಕಸ್ಮಿಕ ರಜೆಯನ್ನು ಪಡೆಯುತ್ತಾಳೆ. ಆಕೆಯ ಕಚೇರಿಗೆ ಶನಿವಾರ ಹಾಗೂ ಭಾನುವಾರಗಳು ರಜಾ ದಿನಗಳು. ಮೂವತ್ತು ದಿನಗಳ ಮಾಸವೊಂದರಲ್ಲಿ ಮೊಟ್ಟ ಮೊದಲ ದಿನ ಮಂಗಳವಾರವಾಗಿರುತ್ತದೆ. ವರಲಕ್ಷ್ಮಿಯು ತನ್ನ ಮುಂದಿನ ಆಕಸ್ಮಿಕ ರಜೆಯನ್ನು ಯಾವ ದಿನದಂದು ತೆಗೆದುಕೊಳ್ಳುತ್ತಾಳೆ? ಆಪ್ಷನ್ ಎ ಬುಧವಾರ, ಬಿ ಗುರುವಾರ, ಸಿ ಶುಕ್ರವಾರ, ಡಿ ಸೋಮವಾರ. ಉತ್ತರ ಗುರುವಾರ. ಪ್ರಶ್ನೆ ಹತ್ತೊಂಬತ್ತು, ಗುಪ್ತರ ಕಾಲಕ್ಕೆ ಈ ಸಾಹಿತಿ ಸೇರಲಿಲ್ಲ. Option A Kalidasa, B Banabhatta, C Bhasa, D Shudraka. ಉತ್ತರ ಬಾಣಭಟ್ಟ. ಪ್ರಶ್ನೆ ಇಪ್ಪತ್ತು, ಪಾಂಡ್ಯರಾಜರ ರಾಜಧಾನಿ ಈಗಿನ ಡ್ಯಾಶ್ ಪ್ರದೇಶಕ್ಕೆ ಸಮ. Option A Kanyakumari, B Thanjavur, C Madurai, D Mahabalipuram. ಉತ್ತರ ಮಧುರೈ. ಸೂಚನೆ: ಕೆಳಗಿನ ವಿಷಯಗಳನ್ನು ಓದಿ ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ಉತ್ತರಿಸಿ. ತನ್ನ ಶಾಲೆಗೆ ತಲುಪಬೇಕಾದರೆ ಪ್ರಸಾದ್ ಏಳು ರಸ್ತೆಗಳನ್ನು ದಾಟಬೇಕು. ಆತನ ಮನೆ ಹಾಗೂ ಮಹಾತ್ಮ ಗಾಂಧಿ ರಸ್ತೆಯ ಮಧ್ಯದಲ್ಲಿ ನೆಹರು ರಸ್ತೆ ಇದೆ. ಅವನ ಶಾಲೆಯಿಂದ ಮೂರನೆಯದು ಶಾಸ್ತ್ರಿ ರಸ್ತೆ. ಇಂದಿರಾ ರಸ್ತೆ ಪಾರ್ಕ್ ರಸ್ತೆಯ ಪಕ್ಕದ ರಸ್ತೆ. ಪ್ರಸಾದ್ ಪಟೇಲ ರಸ್ತೆಯನ್ನು ಕಡೆಯದಾಗಿ ದಾಟಬೇಕು. ಮಹಾತ್ಮ ಗಾಂಧಿ ರಸ್ತೆ, ನೆಹರು ರಸ್ತೆ ಹಾಗೂ ಇಂದಿರಾ ರಸ್ತೆಯ ಮಧ್ಯದಲ್ಲಿದೆ ತಿಲಕ್ ರಸ್ತೆ. ಪ್ರಸಾದನ ಮನೆಯಿಂದ ಆರನೇ ರಸ್ತೆ. ಆಪ್ಷನ್ ಎ ಇಪ್ಪತ್ತೊಂದು. ಪ್ರಶ್ನೆ ಇಪ್ಪತ್ತೊಂದು, ಮಹಾತ್ಮ ಗಾಂಧಿ ರಸ್ತೆ ಹಾಗೂ ತಿಲಕ್ ರಸ್ತೆ ಮಧ್ಯೆ ಎಷ್ಟು ರಸ್ತೆಗಳಿವೆ? ಆಪ್ಷನ್ ಎ ಒಂದು, ಬಿ ಎರಡು, ಸಿ ಮೂರು, ಡಿ ನಾಲ್ಕು. ಉತ್ತರ ಮೂರು. ಪ್ರಶ್ನೆ ಇಪ್ಪತ್ತೆರಡು, ಪಾರ್ಕ್ ರಸ್ತೆಯನ್ನು ದಾಟಿದ ಬಳಿಕ ಪ್ರಸಾದ್ ತನ್ನ ಶಾಲೆ ತಲುಪಲು ಎಷ್ಟು ರಸ್ತೆಗಳನ್ನು ದಾಟುತ್ತಾನೆ? ಆಪ್ಷನ್ ಎ ನಾಲ್ಕು, ಬಿ ಮೂರು, ಸಿ ಎರಡು, ಡಿ ಒಂದು. ಉತ್ತರ ಮೂರು.
ಪ್ರಶ್ನೆ ಇಪ್ಪತ್ತ್ಮೂರು, ನೆಹರು ರಸ್ತೆಯನ್ನು ದಾಟಿದ ನಂತರ ಪ್ರಸಾದನು ಮನೆ ತಲುಪಲು ಎಷ್ಟು ರಸ್ತೆಗಳನ್ನು ದಾಟಬೇಕು? ಆಪ್ಷನ್ ಎ ನಾಲ್ಕು, ಬಿ ಆರು, ಸಿ ಎರಡು, ಡಿ ಇವು ಯಾವುದೂ ಅಲ್ಲ. ಉತ್ತರ ಇವು ಯಾವುದೂ ಅಲ್ಲ. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಪಾರ್ಕ್ ರಸ್ತೆ ಹಾಗೂ ತಿಲಕ್ ರಸ್ತೆಯ ಮಧ್ಯೆ ಯಾವ ರಸ್ತೆ ಇದೆ? ಆಪ್ಷನ್ ಎ ನೆಹರು ರಸ್ತೆ, ಬಿ ಮಹಾತ್ಮ ಗಾಂಧಿ ರಸ್ತೆ, ಸಿ ಶಾಸ್ತ್ರಿ ರಸ್ತೆ, ಡಿ ಇಂದಿರಾ ರಸ್ತೆ. ಉತ್ತರ ಶಾಸ್ತ್ರಿ ರಸ್ತೆ. ಪ್ರಶ್ನೆ ಇಪ್ಪತ್ತೈದು, ಒಂದು ವೇಳೆ ಪ್ರಸಾದನ ಮನೆ ಪ್ರತಿಯೊಂದು ರಸ್ತೆ ಹಾಗೂ ಪ್ರಸಾದನ ಶಾಲೆ ಒಂದರಿಂದ ಇನ್ನೊಂದರ ಮಧ್ಯೆ ಸಮಾನವಾದ ಅಂತರದಲ್ಲಿದ್ದರೆ, ಅಂದರೆ ಪ್ರಸಾದನ ಮನೆಯಿಂದ ಮೊದಲನೆಯ ರಸ್ತೆ, ಮೊದಲನೆಯ ರಸ್ತೆಯಿಂದ ಎರಡನೇ ರಸ್ತೆ, ಕಡೆಯ ರಸ್ತೆಯಿಂದ ಪ್ರಸಾದನ ಶಾಲೆ ಇತ್ಯಾದಿ ಸಮಾನಾಂತರದಲ್ಲಿದ್ದರೆ ಹಾಗೂ ಪ್ರಸಾದನು ಒಂದು ರಸ್ತೆಯಿಂದ ಇನ್ನೊಂದು ರಸ್ತೆ ದಾಟಲು ಎರಡು ನಿಮಿಷಗಳನ್ನು ತೆಗೆದುಕೊಂಡರೆ ಪ್ರಸಾದನ ಮನೆಯಿಂದ ಶಾಲೆಗೆ ಹೋಗಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತಾರೆ? ಆಪ್ಷನ್ ಎ ಹದಿನೆಂಟು ನಿಮಿಷ, ಬಿ ಹದಿನಾರು ನಿಮಿಷ, ಸಿ ಹದಿನಾಲ್ಕು ನಿಮಿಷ, ಡಿ ಹನ್ನೆರಡು ನಿಮಿಷ. ಉತ್ತರ ಹದಿನಾರು ನಿಮಿಷ. ಪ್ರಶ್ನೆ ಇಪ್ಪತ್ತಾರು, ಮೊದಲನೇ ದುಂಡು ಮೇಜಿನ ಮಾತುಕತೆ ನಡೆದ ಸ್ಥಳ ಹಾಗೂ ದಿನಾಂಕ. ಆಪ್ಷನ್ ಎ ಲಂಡನ್ ಹನ್ನೆರಡು ಮೂರು ಹತ್ತೊಂಬತ್ತು ನೂರ ಮೂವತ್ತು, ಬಿ ಎಡಿನ್ಬರೋ ಹದಿನಾಲ್ಕು ಎರಡು ಹತ್ತೊಂಬತ್ತು ನೂರ ಮೂವತ್ತು, ಸಿ ಲಂಡನ್ ಹದಿಮೂರು ನಾಲ್ಕು ಹತ್ತೊಂಬತ್ತು ನೂರ ಇಪ್ಪತ್ತು, ಡಿ ಲಂಡನ್ ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ಮೂವತ್ತೆರಡು. ಉತ್ತರ ಲಂಡನ್ ಹನ್ನೆರಡು ಮೂರು ಹತ್ತೊಂಬತ್ತು ನೂರ ಮೂವತ್ತರಂದು ಮೊದಲನೇ ದುಂಡು ಮೇಜಿನ ಮಾತುಕತೆ ನಡೆಯಿತು. ಪ್ರಶ್ನೆ ಇಪ್ಪತ್ತೇಳು, ಕೆಳಕಂಡ ಗುಂಪುಗಳನ್ನು ಹೊಂದಿಸಿ. ಮೊದಲನೆಯದು ಅಮರಾವತಿ, ಶಾತವಾಹನ, ಮಲಬಾರ್ ಗುಡ್ಡಗಳ ಗುಹಾಂತರ ದೇವಾಲಯ ಅಶೋಕ, ಎಲ್ಲೋರದ ಕೈಲಾಸ ದೇವಾಲಯ ರಾಷ್ಟ್ರಕೂಟರು, ಪೇಶಾವರ್ ಸಮೀಪದ ಶಹಾಜಿ ಕಿ ಡೇರಿಯ ಸ್ತೂಪ ಕನಿಷ್ಕ ಕನಿಷ್ಕ. ಪ್ರಶ್ನೆ ಇಪ್ಪತ್ತೆಂಟು, ಭಾರತದಲ್ಲಿ ಸಿಖ್ಖರು ಖಡ್ಗವನ್ನು ಕೊಂಡೊಯ್ಯಲು ಅನುಮತಿಸಲಾಗಿದೆ. ಸಂವಿಧಾನದ ಯಾವ ಮೂಲಭೂತ ಹಕ್ಕುಗಳ ಅನ್ವಯ ಈ ಅನುಮತಿ ನೀಡಲಾಗಿದೆ? ಆಪ್ಷನ್ ಎ ಸ್ವಾತಂತ್ರ್ಯದ ಹಕ್ಕು, ಬಿ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಿ ಜೀವದ ಹಕ್ಕು, ಡಿ ಇವು ಯಾವುವೂ ಅಲ್ಲ. ಉತ್ತರ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ಪ್ರಶ್ನೆ ಇಪ್ಪತ್ತೊಂಬತ್ತು, ಸಂವಿಧಾನದ ಯಾವ ಅನುಚ್ಛೇದದ ಅಡಿಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಲೋಕಸೇವಾ ಆಯೋಗಗಳನ್ನು ಸ್ಥಾಪಿಸಲಾಗಿದೆ? ಆಪ್ಷನ್ ಎ ಅನುಚ್ಛೇದ ಮುನ್ನೂರ ಹನ್ನೆರಡು, ಬಿ ಅನುಚ್ಛೇದ ಮುನ್ನೂರ ಇಪ್ಪತ್ತು, ಸಿ ಅನುಚ್ಛೇದ ಮುನ್ನೂರ ಹದಿನೈದು, ಡಿ ಅನುಚ್ಛೇದ ಮುನ್ನೂರ ಎಂಬತ್ತು. ಉತ್ತರ ಅನುಚ್ಛೇದ ಮುನ್ನೂರ ಹದಿನೈದು.
ಪ್ರಶ್ನೆ ಮೂವತ್ತು, ಭಾರತದ ನಾಗರಿಕರ ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ಯಾವ ವರ್ಷ ಅಳವಡಿಸಲಾಯಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ಐವತ್ತೆರಡು, ಬಿ ಹತ್ತೊಂಬತ್ತು ನೂರ ಎಪ್ಪತ್ತೈದು, ಸಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು, ಡಿ ಹತ್ತೊಂಬತ್ತು ನೂರ ಎಂಬತ್ತೊಂದು. ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ತೈದು. ಪ್ರಶ್ನೆ ಮೂವತ್ತೊಂದು, ಸಂವಿಧಾನದ ಮುನ್ನೂರ ಎಪ್ಪತ್ತನೇ ಅನುಚ್ಛೇದ ಯಾವ ರಾಜ್ಯಕ್ಕೆ ಅನ್ವಯಿಸುತ್ತದೆ? Option A Karnataka, B Bihar, C Jammu ಮತ್ತು ಕಾಶ್ಮೀರ, ಡಿ ತಮಿಳುನಾಡು. ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಪ್ರಶ್ನೆ ಮೂವತ್ತೆರಡು, ಸಮಾಜವಾದಿ ಮತ್ತು ಜಾತ್ಯತೀತ ಎಂಬ ಪದಗಳನ್ನು ಯಾವ ತಿದ್ದುಪಡಿ ಮಸೂದೆಯ ಅನ್ವಯ ನಮ್ಮ ಸಂವಿಧಾನದ ಪೀಠಿಕಾ ಭಾಗಕ್ಕೆ ಸೇರಿಸ ಸೇರಿಸಲಾಯಿತು? ಆಪ್ಷನ್ ಎ ಇಪ್ಪತ್ನಾಲ್ಕನೇ ತಿದ್ದುಪಡಿ, ಬಿ ನಲವತ್ನಾಲ್ಕನೇ ತಿದ್ದುಪಡಿ, ಸಿ ಮೂವತ್ತ್ನಾಲ್ಕನೇ ತಿದ್ದುಪಡಿ, ಡಿ ನಲವತ್ತೆರಡನೇ ತಿದ್ದುಪಡಿ. ಉತ್ತರ ನಲವತ್ತೆರಡನೇ ತಿದ್ದುಪಡಿ. ಪ್ರಶ್ನೆ ಮೂವತ್ತ್ಮೂರು, ಗಿಡದ ಯಾವ ಭಾಗದಿಂದ ಅರಿಶಿನವನ್ನು ಪಡೆಯಲಾಗುತ್ತದೆ? ಆಪ್ಷನ್ ಎ ಬೇರು, ಬಿ ಕಾಂಡ, ಸಿ ಹೂವು, ಡಿ ಎಲೆ. ಉತ್ತರ ಕಾಂಡ. ಪ್ರಶ್ನೆ ಮೂವತ್ತ್ನಾಲ್ಕು, ನಾವು ಉಸಿರಾಡುವ ಗಾಳಿಯಲ್ಲಿರುವ ಆಮ್ಲಜನಕದ ಅಂದಾಜು ಪ್ರಮಾಣ? ಆಪ್ಷನ್ ಎ ಒಂದು ಪರ್ಸೆಂಟ್, ಬಿ ಎರಡು ಪರ್ಸೆಂಟ್, ಸಿ ಅರವತ್ತು ಪರ್ಸೆಂಟ್, ಡಿ ಎಂಬತ್ತು ಪರ್ಸೆಂಟ್. ಉತ್ತರ ಇಪ್ಪತ್ತು ಪರ್ಸೆಂಟ್. ಪ್ರಶ್ನೆ ಮೂವತ್ತೈದು, ಬಾಯಿ ಮತ್ತು ಕಾಲಿನ ರೋಗ ಸಾಮಾನ್ಯವಾಗಿ ಕಂಡುಬರುವುದು? ಆಪ್ಷನ್ ಎ ಜಾನುವಾರುಗಳಲ್ಲಿ, ಬಿ ಜಾನುವಾರು ಮತ್ತು ಕುರಿಗಳಲ್ಲಿ, ಸಿ ಜಾನುವಾರುಗಳು ಮತ್ತು ಹಂದಿಗಳಲ್ಲಿ, ಡಿ ಜಾನುವಾರು, ಕುರಿಗಳು ಮತ್ತು ಹಂದಿಗಳಲ್ಲಿ. ಉತ್ತರ ಜಾನುವಾರು, ಕುರಿಗಳು ಮತ್ತು ಹಂದಿಗಳಲ್ಲಿ. ಕಂಫರ್ಟೇಬಲ್ ಐತಿ ಈಗ. ಪ್ರಶ್ನೆ ಮೂವತ್ತಾರು, ಮೊಟ್ಟೆಗಳು ಇಡುವ ಸಸ್ತನಿ? Option A kangaroo, B platypus, C opossum, D otter. ಉತ್ತರ ಪ್ಲಾಟಿಪಸ್. ಪ್ರಶ್ನೆ ಮೂವತ್ತೇಳು, ಕೆಳಕಂಡ ಯಾವ ಕೋಳಿಯ ತಳಿ ಅತಿ ಹೆಚ್ಚು ಮೊಟ್ಟೆಗಳನ್ನು ಇಡುತ್ತದೆ? Option A Austro white, B Brahma, C Kariminoorka, D ಬಿಳಿ ಲೆಗ್ ಹಾರ್ನ್. ಉತ್ತರ ಬಿಳಿ ಲೆಗ್ ಹಾರ್ನ್. ಪ್ರಶ್ನೆ ಮೂವತ್ತೆಂಟು, ವಿಶ್ವದಲ್ಲೇ ಅತ್ಯಂತ ಚಿಕ್ಕ ಹಕ್ಕಿ ಯಾವುದು? Option A humming bird, B ಗುಬ್ಬಚ್ಚಿ, ಸಿ ಉಷ್ಟ್ರಪಕ್ಷಿ, ಡಿ ಆರ್ಕ ಆರ್ಟಿಕ್ ಟರ್ನ್. ಉತ್ತರ ಹಮ್ಮಿಂಗ್ ಬರ್ಡ್. ಪ್ರಶ್ನೆ ಮೂವತ್ತೊಂಬತ್ತು, ಈ ಕೆಳಗಿನ ಯಾವ ಗುಂಪಿನ ರಕ್ತ ಹೊಂದಿರುವವನು ಯಾರಿಗೆ ಬೇಕಾದರೂ ತನ್ನ ರಕ್ತವನ್ನು ದಾನ ಮಾಡಬಹುದು? Option A B, B A, C B, D O. ಉತ್ತರ ಓ ರಕ್ತದ ಗುಂಪಿನವನು ಯಾರಿಗೆ ಬೇಕಾದರೂ ರಕ್ತವನ್ನು ದಾನ ಮಾಡಬಹುದು. ಎ ಬಿ ಗುಂಪಿನವರು ಯಾವ ರಕ್ತವನ್ನಾದರೂ ಪಡೆದುಕೊಳ್ಳಬಹುದು.
ಪ್ರಶ್ನೆ ನಲವತ್ತು, ಆಭರಣಗಳನ್ನು ಮಾಡುವಾಗ ಚಿನ್ನಕ್ಕೆ ಸಾಮಾನ್ಯವಾಗಿ ಬೆರೆಸುವ ಲೋಹ? ಆಪ್ಷನ್ ಎ ಜಿಂಕ್, ಬಿ ಕಬ್ಬಿಣ, ಸಿ ಬೆಳ್ಳಿ, ಡಿ ತಾಮ್ರ. ಉತ್ತರ ತಾಮ್ರ. ಪ್ರಶ್ನೆ ನಲವತ್ತೊಂದು, ಪ್ಲಾಸ್ಟಿಕ್ ಉದ್ದಿಮೆಯಲ್ಲಿ ಪಿ ವಿ ಸಿ ಎಂದು ಕರೆಯಲಾಗುವ ವಸ್ತು? Option A polyvinyl carbonate, B polyvinyl chloride, C phosphovinyl chloride, D paravinyl chlori chlorobenzene. ಉತ್ತರ ಪಾಲಿವಿನೈಲ್ ಕ್ಲೋರೈಡ್. ಪ್ರಶ್ನೆ ನಲವತ್ತೆರಡು, ಸಮುದ್ರದ ನೀರಿನಲ್ಲಿ ಅತಿ ಹೆಚ್ಚಾಗಿ ಸಿಗುವಂತಹ ವಸ್ತು? Option A potassium chloride, B ಸಾಮಾನ್ಯ ಉಪ್ಪು, ಸಿ ಮರಳು, ಡಿ ಕ್ಯಾಲ್ಸಿಯಂ ಕಾರ್ಬೋನೇಟ್. ಉತ್ತರ ಸಾಮಾನ್ಯ ಉಪ್ಪು. ಪ್ರಶ್ನೆ ನಲವತ್ತ್ಮೂರು, ವಿಟಮಿನ್ ಸಿ ಎನ್ನುವರು? ಆಪ್ಷನ್ ಎ ಅಸಿಟಿಕ್ ಆಮ್ಲ, ಬಿ ಸಿಟ್ರಿಕ್ ಆಮ್ಲ, ಸಿ ಲ್ಯಾಕ್ಟಿಕ್ ಆಮ್ಲ, ಡಿ ಆಸ್ಕಾರ್ಬಿಕ್ ಆಮ್ಲ. ಉತ್ತರ ಆಸ್ಕಾರ್ಬಿಕ್ ಆಮ್ಲ. ಪ್ರಶ್ನೆ ನಲವತ್ತ್ನಾಲ್ಕು, ಹೈಡ್ರೋಕಾರ್ಬನ್ಗಳನ್ನು ಎಷ್ಟು ರೂಪಗಳಲ್ಲಿ ವಿಂಗಡಿಸಲಾಗಿದೆ? ಆಪ್ಷನ್ ಎ ಮೂರು, ಬಿ ಎರಡು, ಸಿ ನಾಲ್ಕು, ಡಿ ಕ್ಯಾಲ್ಸಿಯಂ ಕಾರ್ಬೋನೇಟ್. ಉತ್ತರ ಎರಡು. ಪ್ರಶ್ನೆ ನಲವತ್ತೈದು, ಶಬ್ದ ಮತ್ತು ಬೆಳಕಿನ ಅಲೆಗಳ ಸಮನಾದ ಹೋಲಿಕೆ ಏನೆಂದರೆ? ಆಪ್ಷನ್ ಎ ಎರಡು ಅಡ್ಡಲೆಗಳಾಗಿರುತ್ತವೆ, ಬಿ ಎರಡು ನೀಳಲೆಗಳಾಗಿರುತ್ತವೆ, ಸಿ ಎರಡು ಶ್ರೇಣಿಗಳನ್ನಾಗಿ ಒಡೆಯಬಹುದು, ಡಿ ಎರಡನ್ನು ಧ್ರುವೀಕರಿಸಬಹುದು. ಉತ್ತರ ಎರಡು ಶ್ರೇಣಿಗಳನ್ನಾಗಿ ಒಡೆಯಬಹುದು. ಪ್ರಶ್ನೆ ನಲವತ್ತಾರು, ಭಾರತದಲ್ಲಿ ವಿದ್ಯುತ್ ಪ್ರಸರಣದಲ್ಲಿ ಯಾವ ಗುಣವಾಚಕ ಸ್ಥಿರವಾಗಿರುತ್ತದೆ? Option A voltage, B current, C ತರಂಗ, ಡಿ ಶಕ್ತಿ. ಉತ್ತರ ತರಂಗ. ಪ್ರಶ್ನೆ ನಲವತ್ತೇಳು, ಹವಾಮಾನ ಬದಲಾವಣೆಯ ಬಗ್ಗೆ ವಿಶ್ವಸಂಸ್ಥೆಯಿಂದ ಆಯೋಜಿತವಾದ ಅಂತಾರಾಷ್ಟ್ರೀಯ ಸಮ್ಮೇಳನ ಇತ್ತೀಚೆಗೆ ಎಲ್ಲಿ ನಡೆಯಿತು? Option A Quito, B Toronto, C Caracas, D Bali. ಉತ್ತರ ಬಾಲಿ. ಪ್ರಶ್ನೆ ನಲವತ್ತೆಂಟು, ಪೃಥ್ವಿಯು ಸೂರ್ಯನಿಂದ ಅತಿ ಹೆಚ್ಚು ದೂರ ಈ ದಿನಾಂಕದಂದು ಬರುತ್ತದೆ. ಆಪ್ಷನ್ ಎ ಜುಲೈ ನಾಲ್ಕು, ಬಿ ಜನವರಿ ಮೂವತ್ತು, ಸಿ ಸೆಪ್ಟೆಂಬರ್ ಇಪ್ಪತ್ತೆರಡು, ಡಿ ಡಿಸೆಂಬರ್ ಇಪ್ಪತ್ತೆರಡು. ಉತ್ತರ ಜುಲೈ ನಾಲ್ಕು. ಪ್ರಶ್ನೆ ನಲವತ್ತೊಂಬತ್ತು, ಮಾನವ ಹಕ್ಕುಗಳಲ್ಲಿ ಈ ಹಕ್ಕು ಹಕ್ಕು ಸೇರಿಲ್ಲ. ಆಪ್ಷನ್ ಎ ಸ್ವಾತಂತ್ರ್ಯದ ಹಕ್ಕು, ಬಿ ಜೀವದ ಹಕ್ಕು, ಸಿ ಗೌರವ ಘನತೆಯ ಹಕ್ಕು, ಡಿ ಚುನಾವಣೆಯಲ್ಲಿ ಮತ ಚಲಾಯಿಸುವ ಹಕ್ಕು. ಉತ್ತರ ಜೀವದ ಹಕ್ಕು. ಪ್ರಶ್ನೆ ಐವತ್ತು, ಇತ್ತೀಚೆಗೆ ರಷ್ಯಾ ದೇಶದ ಪಾರ್ಲಿಮೆಂಟಿಗಾಗಿ ಚುನಾವಣೆ ನಡೆಯಿತು. ಸದರಿ ಪಾರ್ಲಿಮೆಂಟಿನ ಹೆಸರೇನು? Option A Duma, B People's Council, C Diet, D Senate. ಉತ್ತರ ಡ್ಯೂಮಾ. ಪ್ರಶ್ನೆ ಐವತ್ತೊಂದು, ಕರ್ನಾಟಕ ರಾಜ್ಯದ ಈ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುವುದಿಲ್ಲ.
Option A Bidar, B Tumakuru, C Bagalkot, D Kodagu. Uttara Kodagu. Thank you.